ಹಾಯ್ ಸ್ನೇಹಿತರೆ, ನಮಸ್ಕಾರ. Hope you all are doing good. ಇವತ್ತಿನ ಈ ಒಂದು ಎಪಿಸೋಡಲ್ಲಿ ನಾವು ನದಿ ವ್ಯವಸ್ಥೆ ಬಗ್ಗೆ ನೋಡ್ತಾ ಹೋಗೋಣ. ಪ್ರಮುಖವಾಗಿ ಕೃಷ್ಣಾ ನದಿಯ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ಅಧ್ಯಯನ ಮಾಡ್ತಕ್ಕಂಥದ್ದು. ನಮ್ಮ ಆಲ್ ಅಪ್ಕಮಿಂಗ್ ಎಕ್ಸಾಮ್ಸ್ಗಳಿಗೆ ತುಂಬ ಇಂಪಾರ್ಟೆಂಟ್. ಪ್ರಮುಖವಾಗಿ ನಮ್ಮ ಈ village accountant officer, PDO exam ಹಾಗೆ PSI ಅಂತ ಪರೀಕ್ಷೆಗಳಿಗೆ ತುಂಬಾ ಉಪಯುಕ್ತ ಆಗಿರ್ತಕ್ಕಂಥ ಮಾಹಿತಿ ಇದಾಗಿರ್ತದೆ. ಯಾಕಂದರೆ ನಮ್ಮ ಎಲ್ಲ ಪ್ರೀವಿಯಸ್ ಎಕ್ಸಾಮ್ಸ್ ಕ್ವಶನ್ ಪೇಪರ್ಗಳನ್ನು ನೋಡಿದಾಗ ಕೃಷ್ಣಾ ನದಿಯ ಮೇಲೆ ಅಥವಾ ನದಿ ವ್ಯವಸ್ಥೆಯ ಮೇಲೆ ಕಾಮನ್ ಆಗಿ ಪ್ರಶ್ನೆಗಳು ಬಂದಿರತಕ್ಕಂಥದ್ದನ್ನು ನಾವು ಗಮನಿಸಿದ್ದೇವೆ. Keeping that information in the mind, we are doing this video. First point ಏನು ಕೊಟ್ಟಿದ್ದೀವಿ? ದಕ್ಷಿಣ ಭಾರತದ ಪ್ರಮುಖ ನದಿಗಳಲ್ಲಿ ಒಂದು ಈ ನಮ್ಮ ಕೃಷ್ಣಾ ನದಿ. ದಕ್ಷಿಣ ಭಾರತ ಅಂತ ಕನ್ಸಿಡರ್ ಮಾಡಿದಾಗ ಕಾವೇರಿ ನದಿ ಆಗಲಿ, ಗೋದಾವರಿ ನದಿ ಆಗಲಿ, ಕೃಷ್ಣಾ ನದಿ ಆಗಲಿ ಪ್ರಮುಖವಾಗಿ ಬರ್ತಕ್ಕಂಥದ್ದು. ಸೊ ಅದಕ್ಕೋಸ್ಕರ ದಕ್ಷಿಣ ಭಾರತದ ಪ್ರಮುಖ ನದಿಗಳಲ್ಲಿ ಒಂದು ಅಂತ ಹೇಳ್ತಾ ಇರೋದು. ಇದು ಒಟ್ಟಾರೆಯಾಗಿ ಮೂರು ರಾಜ್ಯಗಳಲ್ಲಿ ವಿಸ್ತರಣೆಗೊಂಡಿದೆ. ಅಂದರೆ ಮೂರು ರಾಜ್ಯಗಳ ಮೂಲಕ ಹರಿಯುತ್ತದೆ. ಓಕೆ, ಮೂರು ರಾಜ್ಯಗಳು ಯಾವ್ಯಾವುದು? ಕರ್ನಾಟಕ, ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ. ಕರ್ನಾಟಕ, ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ. ಓಕೆ, ಈ ಮೂರು ರಾಜ್ಯಗಳ ಮೂಲಕ ಹರಿತದೆ. ಪ್ರಶ್ನೆ ಕೇಳಬಹುದು, ಯಾವ ರಾಜ್ಯಗಳ ಮೂಲಕ ಕೃಷ್ಣಾ ನದಿ ಹರಿಯುತ್ತದೆ? ಹೋಪ್ ನಿಮಗೆ ಕ್ಲಿಯರ್ ಆಯಿತು. ಹಾಗೆ ಈ ಜಲಾನಯನ ಪ್ರದೇಶವನ್ನು ಶೇಕಡವಾರು ಅಂತ ಕನ್ಸಿಡರ್ ಮಾಡಿದಾಗ ಕರ್ನಾಟಕ ಅಂತ ನೋಡಿದರೆ 43%, ಮಹಾರಾಷ್ಟ್ರ 26% ಹಾಗೆ ಆಂಧ್ರ ಪ್ರದೇಶ್ 29% ಆಗಿರ್ತಕ್ಕಂಥದ್ದು. ಜಲಾನಯನ ಪ್ರದೇಶವನ್ನು ಹೇಳ್ತಾ ಇರೋದು ಇಲ್ಲಿ. ಓಕೆ, ಹೋಪ್ ನಿಮಗೆ ಅರ್ಥ ಆಗ್ತಾ ಇದೆ ಅನ್ಕೊತೀನಿ. ನೆಕ್ಸ್ಟ್ ಸ್ಲೈಡ್, ಎಲ್ಲಿ ಉಗಮಗೊಳ್ಳುತ್ತಪ್ಪ ಈ ಕೃಷ್ಣಾ ನದಿ? ಮಹಾರಾಷ್ಟ್ರದ ಮಹಾಬಲೇಶ್ವರ. ವೆರಿ ವೆರಿ ಇಂಪಾರ್ಟೆಂಟ್, ಕೇಳ್ತಾರೆ ಎಕ್ಸಾಮಲ್ಲಿ, ನೆನಪಿಟ್ಕೋಬೇಕು. ಕೇವಲ ಕೃಷ್ಣಾ ನದಿ ಅಂತಲ್ಲ, ಯಾವುದೇ ನದಿಯಾಗಿದ್ದರೂ ಫಸ್ಟ್ ಪಾಯಿಂಟ್ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಅದರ ಉಗಮ ಸ್ಥಾನ, ಒರಿಜಿನ್ ಎಲ್ಲ ಆಯಿತು ಅಂತ. ಓಕೆ, ಸದ್ಯಕ್ಕೆ ಕೃಷ್ಣಾ ನದಿ ಅಂತ ಬಂದಾಗ ಮಹಾರಾಷ್ಟ್ರದ ಮಹಾಬಲೇಶ್ವರ. ಈ ಒಂದು ನದಿ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಕಿಲೋಮೀಟರ್ಗಳವರೆಗೆ ಹರಿತದಪ್ಪ ಅಂತ ನೋಡಿದರೆ 483 ಕಿಲೋಮೀಟರ್, 483 ಕಿಲೋಮೀಟರ್ಸ್. ಓಕೆ, ಕರ್ನಾಟಕದಲ್ಲಿ ಫ್ಲೋ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಪಾಯಿಂಟ್, ನಿಜಾಮಪಟ್ಟಣದ ಬಳಿ ಬಂಗಾಳ ಕೊಲ್ಲಿಯನ್ನು ಸೇರ್ತದ. ಓಕೆ, ನಮ್ಮ ರಾಜ್ಯ ಬಿಟ್ಟು ನೆಕ್ಸ್ಟ್ ಬೇರೆ ರಾಜ್ಯಗಳಿಗೆ ಹೋಗಿಬಿಟ್ಟು ಕೊನೆಗೆ ಎಲ್ಲಿ ಸೇರ್ತದ? ಬಂಗಾಳ ಕೊಲ್ಲಿ. ಎಕ್ಸಾಕ್ಟ್ ಪ್ಲೇಸ್ ಏನಾದರೂ ಕೇಳಿದ್ರೆ ನೆನಪಿಟ್ಟುಕೊಳ್ಳಿ, ನಿಜಾಮಪಟ್ಟಣದ ಬಂಗಾಳ ಕೊಲ್ಲಿಯಲ್ಲಿ ಕೃಷ್ಣಾ ನದಿ ಎಂಡ್ ಆಗ್ತದ ಅನ್ನೋ ಪಾಯಿಂಟ್ ನಿಮಗೆ ಗೊತ್ತಿರಬೇಕು. ಮುಂದಿನ ಸ್ಲೈಡ್ಗೆ ಹೋಗೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸ್ಲೈಡ್, ನಮ್ಮ ಕೃಷ್ಣಾ ನದಿಯ ಉಪನದಿಗಳು ಯಾವುದು? What all are the important tributaries? ಇಂಗ್ಲೀಷಲ್ಲಿ ಟ್ರಿಬ್ಯೂಟರೀಸ್ ಅಂತೇಳಿ ಕರೀತಾರೆ. ಕೃಷ್ಣಾ ನದಿಯ ಉಪನದಿಗಳು ಯಾವುದಂದರೆ ಭೀಮಾ, ಕೊಯ್ನಾ, ಪಂಚಗಂಗಾ, ದೂದಗಂಗಾ, ತುಂಗಭದ್ರಾ, ಹಿರಣ್ಯಕೇಶಿ, ಘಟಪ್ರಭಾ, ಮಲಪ್ರಭಾ. ವೆರಿ ಇಂಪಾರ್ಟೆಂಟ್, ಟ್ರಿಬ್ಯೂಟರಿಗಳ ರಿಲೇಟೆಡ್ ಎಕ್ಸಾಮ್ಗಳಲ್ಲಿ ಪ್ರಶ್ನೆ ರಿಪೀಟ್ ಆಗಿ ಬರ್ತಾ ಇರ್ತದೆ. ಹೇಗೆಂದರೆ, ಈ ಕೆಳಗಿನವುಗಳಲ್ಲಿ ಕೃಷ್ಣಾ ನದಿಯ ಉಪನದಿ ಯಾವುದು ಅಲ್ಲ, ಅಥವಾ ಈ ಕೆಳಗಿನವುಗಳಲ್ಲಿ ಕೃಷ್ಣಾ ನದಿಯ ಉಪನದಿ ಯಾವುದು, ಈ ರೀತಿಯಾಗಿ ಎರಡು ರೀತಿ ನಿಮಗೆ ಕ್ವಶನನ್ನು ಕೇಳ್ತಾ ಇರ್ತಾರೆ. ಸೊ ಅರ್ಥ ಮಾಡ್ಕೋಬೇಕು, ಈ ಎಲ್ಲವೂ ಏನಾಗಿದಾವ? ಕೃಷ್ಣಾ ನದಿಯ ಉಪನದಿಗಳಾಗಿರ್ತಕ್ಕಂಥದ್ದು. I will read one more time. Bhima, Koyna, Panchganga, Dudhganga, Tungabhadra, Hiranyakeshi, Ghataprabha, Malaprabha. Okay, next slide.
ಈ ಕೃಷ್ಣಾ ನದಿಯ ಉಪನದಿಗಳಲ್ಲಿ ತುಂಗಭದ್ರಾ ನದಿಯು ತುಂಬ ಇಂಪಾರ್ಟೆಂಟ್ ಆಗಿ ಬರ್ತದೆ. ಈ ಎಲ್ಲ ಟ್ರಿಬ್ಯೂಟರೀಸನ್ನು ಕನ್ಸಿಡರ್ ಮಾಡಿದರೆ ಕೃಷ್ಣಾ ನದಿದು ಅದರೊಳಗಡೆ ಹೈಯೆಸ್ಟ್ ಇಂಪಾರ್ಟೆನ್ಸ್ ನಾವು ಕೊಡ್ತಕ್ಕಂಥದ್ದು ಯಾವುದಪ್ಪ ಅಂದರೆ ತುಂಗಭದ್ರಾ ನದಿಗೆ. ಇದು ಹೆಂಗೆ ಹುಟ್ಕೋತದ? ತುಂಗಾ ಮತ್ತು ಭದ್ರಾ ಎರಡು ನದಿಗಳು ಕೂಡಲಿ ಅಂತಕ್ಕಂಥ ಪ್ಲೇಸಲ್ಲಿ ಕೂಡಿಬಿಟ್ಟು ತುಂಗಭದ್ರಾ ನದಿ ಹುಟ್ಕೊಂಡಿರ್ತಕ್ಕಂಥದ್ದು. ನೆಕ್ಸ್ಟ್ ಪಾಯಿಂಟ್, ಮಹಾಬಲೇಶ್ವರದಲ್ಲಿ ಹುಟ್ಕೋತದ ಅಂತ ಗೊತ್ತಾಯಿತು. ಬಟ್ ಎಷ್ಟು ಹೈಟಿಂದ? 1365 ಮೀಟರ್ ಎತ್ತರದಲ್ಲಿ ಉಗಮಗೊಳ್ತದ. ಮಹಾಬಲೇಶ್ವರ ಮಹಾರಾಷ್ಟ್ರದಲ್ಲಿರ್ತಕ್ಕಂಥದ್ದು, ಎತ್ತರ ಬಂದ್ಬಿಟ್ಟು 1365. ನೆಕ್ಸ್ಟ್ ನಾವು ಈ ಪಾಯಿಂಟನ್ನು ಅರ್ಥ ಮಾಡ್ಕೋಬೇಕು, ವೆರಿ ಇಂಪಾರ್ಟೆಂಟ್. ಇದನ್ನು ಕೇಳಿದರ ಪ್ರೀವಿಯಸ್ ಎಕ್ಸಾಮಲ್ಲಿ ಒಂದು ಸರ್ತಿ FDAದಲ್ಲಿ ನೆನ್ಪಿಟ್ಕೊಳ್ಳಿ. ದೋಆಬ್ ಪ್ರದೇಶ ಏನು? ದೋ ಆಬ್ ಪ್ರದೇಶ ಏನಪ್ಪ ದೋಆಬ್ ಪ್ರದೇಶ ಅಂದರೆ? ಎರಡು ಕಡೆಯಿಂದ ನೀರಿನಿಂದ ಆವೃತಗೊಂಡಿರ್ತಕ್ಕಂಥ ಪ್ರದೇಶ. ಎರಡೂ ಕಡೆ ನೀರು ಇರಬೇಕು, ಮಧ್ಯದಲ್ಲಿ ಭೂಮಿ ಇರಬೇಕು. ಅಂಥ ಪ್ರದೇಶವನ್ನು ನಾವೇನಂತೇಳಿ ಕರಿತೀವಿ? ದೋಆಬ್ ಪ್ರದೇಶ ಅಂತ ಕರಿತೀವಿ. ಕರ್ನಾಟಕದಲ್ಲಿ ಕಾಣತ್ತಪ್ಪ ಈ ರೀತಿಯಾಗಿರ್ತಕ್ಕಂಥ ಪ್ರದೇಶ? ಎಸ್, ರಾಯಚೂರಿನ ಎರಡೂ ಕಡೆಗಳಲ್ಲಿ ಒಂದು ಕಡೆ ಕೃಷ್ಣ, ಇನ್ನೊಂದು ಕಡೆ ತುಂಗಭದ್ರಾ ನದಿ ಹರಿಯುತ್ತದೆ. ಅದಕ್ಕೆ ಇದನ್ನು ಕರ್ನಾಟಕದ ಅತಿ ಮುಖ್ಯ ಅಂತರ್ನದಿ ಪ್ರದೇಶ ಎಂದು ಕರೆಯುತ್ತೇವೆ. That is nothing but Doab ಪ್ರದೇಶ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಸ್ಲೈಡ್, ಕೃಷ್ಣಾ ಮೇಲ್ದಂಡೆ ಯೋಜನೆಯ ಅಣೆಕಟ್ಟುಗಳು ಯಾವ್ದ್ಯಾವ್ದು ಕಂಡುಬರ್ತದ? ಪ್ರಮುಖವಾಗಿ ಎರಡು, ಒಂದು ಆಲಮಟ್ಟಿ ಅಣೆಕಟ್ಟು, ಇನ್ನೊಂದು ನಾರಾಯಣಪುರ ಅಣೆಕಟ್ಟು. ಆಲಮಟ್ಟಿ ಅಣೆಕಟ್ಟಿಗೆ ಏನಂತೇಳಿ ಕರಿತೀವಿ ನಾವು? ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ ಅಂತ ಕೂಡ ಕರಿತೀವಿ. ವೆರಿ ಇಂಪಾರ್ಟೆಂಟ್, ಇದನ್ನು PCಯಲ್ಲಿ ಕೇಳಿದಾರ. ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯವನ್ನು ಯಾವ ನದಿಗೆ ಕಟ್ಟಲಾಗಿದೆ? ಕೃಷ್ಣಾ ನದಿಗೆ ಕಟ್ಟಲಾಗಿದೆ. ಓಕೆ, ನೆಕ್ಸ್ಟ್ ಇನ್ನೊಂದು ಡ್ಯಾಮ್ ಯಾವ್ದು ಬರ್ತದಪ್ಪ ಕೃಷ್ಣಾ ನದಿಗೆ ಅಂತ ನೋಡಿದರೆ ನಾರಾಯಣಪುರ ಅಣೆಕಟ್ಟು ಅಥವಾ ಬಸವಸಾಗರ ಜಲಾಶಯ. ಎರಡನ್ನೂ ನೆನಪಿಟ್ಟುಕೊಳ್ಳಿ, ಒಂದು ಆಲಮಟ್ಟಿ ಅಣೆಕಟ್ಟು, ಇನ್ನೊಂದು ನಾರಾಯಣಪುರ ಅಣೆಕಟ್ಟು. ನೆಕ್ಸ್ಟ್ ಪಾಯಿಂಟ್, ಇವುಗಳಿಂದ ಉತ್ತರ ಮೈದಾನದ ಪ್ರದೇಶ ವಿಸ್ತಾರವಾದ ಭೂಪ್ರದೇಶವು ನೀರಾವರಿಯ ಅನುಕೂಲತೆಯನ್ನು ಪಡೆದುಕೊಂಡಿದೆ. ಓಕೆ, ಕೃಷ್ಣಾ ನದಿ ನಮ್ಮ ಉತ್ತರ ಕರ್ನಾಟಕದ ಜನರಿಗೆ ಜೀವನಾಡಿಯಾಗಿರ್ತಕ್ಕಂಥದ್ದು, ರೈತರಿಗೆ ತುಂಬ ಅನುಕೂಲಕಾರಿಯಾಗಿರ್ತಕ್ಕಂಥ ಪಾಯಿಂಟನ್ನು ಅವರಲ್ಲಿ ಹೇಳ್ತಾ ಇದ್ದಾರೆ. ಸರಿನಾ? Next slide. ಇವಾಗ ಒಂದೊಂದೇ ಉಪನದಿಗಳ ಬಗ್ಗೆ ನೋಡ್ತಾ ಹೋಗೋಣ. ಮೊದಲೇದಾಗಿ ಯಾವುದು? ಘಟಪ್ರಭಾ. ಸೊ ಕೃಷ್ಣಾ ನದಿಯ ಉಪನದಿಗಳಲ್ಲಿ ಘಟಪ್ರಭಾ ಕೂಡ ಒಂದು ಪ್ರಮುಖವಾಗಿ ಬರ್ತದೆ. ಈ ಒಂದು ಘಟಪ್ರಭಾ ನದಿಯ ಉಗಮ ಸ್ಥಾನ ಎಲ್ಲಿ ಆಗ್ತದಪ್ಪ ಅಂತ ನೋಡಿದರೆ ಮಹಾರಾಷ್ಟ್ರದ ರತ್ನಗಿರಿಯಲ್ಲಿ. ವೆರಿ ಇಂಪಾರ್ಟೆಂಟ್, ಮಹಾರಾಷ್ಟ್ರದ ರತ್ನಗಿರಿಯಲ್ಲಿ ಘಟಪ್ರಭಾ ನದಿ ಉಗಮಗೊಳ್ಳುತ್ತದೆ. ನೆಕ್ಸ್ಟ್ ಈ ನದಿಯ ಉಪನದಿಗಳನ್ನು ಕೂಡ ನೆನಪಿಟ್ಟುಕೊಳ್ಳಿ, ಹಿರಣ್ಯಕೇಶಿ ಹಾಗೆ ಮಾರ್ಕಂಡೇಯ. ಓಕೆ, ಇದೇನಿದಾವಲ್ಲ ಘಟಪ್ರಭಾ ನದಿಯ ಉಪನದಿಗಳು ಹಿರಣ್ಯಕೇಶಿ ಹಾಗೆ ಮಾರ್ಕಂಡೇಯ. ನೆಕ್ಸ್ಟ್ ಘಟಪ್ರಭಾ ನದಿಯು 53 ಮೀಟರ್ ಎತ್ತರದಿಂದ ಗೋಕಾಕ್ ಜಲಪಾತವನ್ನು ಸೃಷ್ಟಿಸಿದೆ. ಓಕೆ, ಗೋಕಾಕ್ ಫಾಲ್ಸ್ ತುಂಬ ಫೇಮಸ್ ಆಗಿರ್ತಕ್ಕಂಥದ್ದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಗೋಕಾಕ್ ಫಾಲ್ಸ್. ಸರಿನಾ? ಅದರ ಎತ್ತರ ಎಷ್ಟದಪ್ಪ? 53 ಮೀಟರ್ ಅದ. ಈ ಗೋಕಾಕ್ ಫಾಲ್ಸ್ ನೋಡ್ಲಿಕ್ಕೆ ಹೆಂಗದಪ್ಪ ಅಂತ ನೋಡಿದ್ರೆ ನಯಾಗರ ಫಾಲ್ಸ್ ಹೆಂಗಿದೆಲ್ಲ ಹಾಗೆ ಇದೆ ಅಂತ. ಅದಕ್ಕೋಸ್ಕರ ಇದನ್ನು ಕರ್ನಾಟಕದ ನಯಾಗರ ಜಲಪಾತ ಎಂದು ಕರೆಯುತ್ತಾರೆ. ಕರ್ನಾಟಕದ ನಯಾಗರ ಜಲಪಾತ ಎಂದು ಕೂಡ ಕರೆಯುತ್ತಾರೆ. ಈ ಪಾಯಿಂಟನ್ನು ಕೂಡ ನೀವು ಅರ್ಥ ಮಾಡ್ಕೋಬೇಕು.
ನೆಕ್ಸ್ಟ್ ಪಾಯಿಂಟ್, ಹಿಡಕಲ್ ಜಲಾಶಯದ ಬಗ್ಗೆ ಕೊಟ್ಟಿದ್ದಾರೆ. ಓಕೆ, ಬೆಳಗಾವಿ ಜಿಲ್ಲೆಯ ಗೋಕಾಕ್ ಬಳಿ ಈ ನದಿಗೆ ಅಡ್ಡಲಾಗಿ ಅಣೆಕಟ್ಟು ಕಟ್ಟಿದ್ದು, ಇದರಿಂದಾಗಿ ಹಿಡಕಲ್ ಜಲಾಶಯ ನಿರ್ಮಾಣವಾಗಿದೆ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಇದಿಷ್ಟು ಮಾಹಿತಿ ಘಟಪ್ರಭಾ ನದಿ ಬಗ್ಗೆ. ಎರಡನೇ ನದಿ ಯಾವುದು ಇಂಪಾರ್ಟೆಂಟ್? ಮಲಪ್ರಭಾ. ಇದೆಲ್ಲಿ ಹುಟ್ಕೊಳ್ತದಪ್ಪ ಮಲಪ್ರಭಾ ನದಿ? ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕನಕುಂಬಿಯಲ್ಲಿ. ವೆರಿ ಇಂಪಾರ್ಟೆಂಟ್, ಖಾನಾಪುರದ ತಾಲೂಕಿನ ಕನಕುಂಬಿ. ಈ ನದಿಯ ಒಟ್ಟು ಉದ್ದ 34 ಕಿಲೋಮೀಟರ್. ಇದನ್ನು ಕೂಡ ಅರ್ಥ ಮಾಡ್ಕೋಬೇಕು. ನೆಕ್ಸ್ಟ್ ಎಕ್ಸಾಮ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ ಇದಿದೆ ನೋಡಿ, ಏನಂತ? ಸೌದತ್ತಿಯ ಬಳಿ ನವಿಲು ತೀರ್ಥ ಎಂಬ ಕಂದರವನ್ನು ಸೃಷ್ಟಿಸಿದೆ. ಯಾವುದು? ನವಿಲು ತೀರ್ಥ. ಇದನ್ನು PCಯಲ್ಲಿ ಕೇಳಿದ್ದಾರೆ, ನೆನಪಿಟ್ಕೊಳ್ಳಿ. ನವಿಲು ತೀರ್ಥ ಅನ್ನೋದು ಯಾವ ನದಿಗೆ ಅಂತ ಹೇಳಿ ಮಲಪ್ರಭಾ ನದಿಗೆ ಅಂತ ಗೊತ್ತಿರಬೇಕು. ಪ್ಲೇಸನ್ನು ಕೇಳಿದರೆ ಸೌದತ್ತಿ ಅಂತ ನೆನಪಿಟ್ಕೊಳ್ಳಿ, ಸೌದತ್ತಿ. ಓಕೆ, ಸೌದತ್ತಿಯ ಯಲ್ಲಮ್ಮ ತುಂಬಾ ಫೇಮಸ್ ಆಗಿರ್ತಕ್ಕಂಥ ದೇವತೆ ಸೌದತ್ತಿಯ ಯಲ್ಲಮ್ಮ. ಓಕೆನಾ? ನೆಕ್ಸ್ಟ್, ಈ ನದಿಯ ಉಪನದಿಗಳು ಬೆಣ್ಣೆಹಳ್ಳ, ಹಿರೇಹಳ್ಳ, ತಾಸಿ. ಸರಿನಾ? ನಾವೆಂಗೆ ಘಟಪ್ರಭಾ ನದಿದ ಉಪನದಿಗಳನ್ನು ನೋಡಿದೀವಲ್ಲ, ಮಾರ್ಕಂಡೇಯ, ಹಿರಣ್ಯಕೇಶಿ ಅಂತೇಳಿ, ಲೈಕ್ವೈಸ್ ಮಲಪ್ರಭಾ ನದಿಯ ಉಪನದಿಗಳು ಬೆಣ್ಣೆಹಳ್ಳ, ಹಿರೇಹಳ್ಳ, ತಾಸಿ. ನೆಕ್ಸ್ಟ್ ಸ್ಲೈಡ್, ಭೀಮಾ ನದಿ ಬಗ್ಗೆ ಇದೆ. ಓಕೆ, ಭೀಮಾ ನದಿ. ಭೀಮಾ ನದಿ ಹುಟ್ಕೊಳ್ತಕ್ಕಂಥದ್ದು ಭೀಮಾಶಂಕರದಲ್ಲಿ. ಓಕೆ, ಮಹಾರಾಷ್ಟ್ರದಲ್ಲಿ ಕಂಡುಬರ್ತಕ್ಕಂಥ ಭೀಮಾಶಂಕರದ ಬಳಿ ಭೀಮಾ ನದಿಯು ಹುಟ್ಕೊಳ್ತದ. ನೆಕ್ಸ್ಟ್, ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯಗಳ ಗಡಿಯಾಗಿಯೂ ಕೂಡ ಕಂಡುಬರುತ್ತದೆ. ಅಂದರೆ ಫಾರ್ ಎಕ್ಸಾಂಪಲ್ ಇದು ಮಹಾರಾಷ್ಟ್ರ ಅಂದ್ಕೊಳ್ಳಿ. Okay, this side Karnataka ಅಂದ್ಕೊಳ್ಳಿ. ಓಕೆನಾ? ಸೊ ಈ ಭೀಮಾ ನದಿ ಹೆಂಗಾಗ್ತದಪ್ಪ ಅಂದರೆ ಬಾರ್ಡ್ರ್ ಥರ ಆ್ಯಕ್ಟ್ ಆಗ್ತದ ಅಂತೆ. ಅಂದರೆ ಬಾರ್ಡ್ರಲ್ಲಿ ಹರಿದು ಬರ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ ಇವಾಗ ನಮ್ಮ ಕರ್ನಾಟಕ ಮತ್ತು ತಮಿಳುನಾಡಿಗೆ ಬಾರ್ಡರಲ್ಲಿ ಬರ್ತಕ್ಕಂಥ ನದಿ ಯಾವುದು? ಮೋಯಾರ್ ನದಿ ಅಲ್ವಾ? ಇದನ್ನು ಕೂಡ ಎಕ್ಸಾಮಲ್ಲಿ ಕೇಳ್ತಾರೆ, ನೆನಪಿಟ್ಕೋಬೇಕು. ಈ ಮೋಯಾರ್ ನದಿ ತರಹ ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯಗಳ ಗಡಿಯಾಗಿ ಭೀಮಾ ನದಿ ಕಂಡುಬರೋದನ್ನು ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕು. ನೆಕ್ಸ್ಟ್ ಪಾಯಿಂಟ್, ಈ ಭೀಮಾ ನದಿ ಕೃಷ್ಣಾ ನದಿಯನ್ನು ಎಲ್ಲಿ ಕೂಡ್ಕೊಳ್ತದಪ್ಪ ಅಂತ ನೋಡಿದರೆ ಗುಂಡ್ಲೂರಿನ ಜಲದುರ್ಗದಲ್ಲಿ. ಓಕೆನಾ? ಈ ನದಿಯು ಮುಖ್ಯ ಕೃಷ್ಣಾ ನದಿಯನ್ನು ಗುಂಡ್ಲೂರಿನ ಜಲದುರ್ಗದಲ್ಲಿ ಸೇರುತ್ತದೆ. ಹಾಗೆ ಈ ಭೀಮಾ ನದಿ ಫ್ಲೋ ಆಗಿರ್ತಕ್ಕಂಥ ಏರಿಯಾನ ಗಮನಿಸ್ತಾ ಹೋದಾಗ ಅತ್ಯಂತ ಬರಪೀಡಿತ ಪ್ರದೇಶ ಆಗಿದೆ. ಪ್ರಮುಖವಾಗಿ ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಬರ್ತಕ್ಕಂಥದ್ದು, ಜಾಸ್ತಿ ಬರಪೀಡಿತ ಪ್ರದೇಶ ಆಗಿರ್ತಕ್ಕಂಥದ್ದು ಉತ್ತರ ಕರ್ನಾಟಕನೇ ಹೌದು. ಸೊ ಅದನ್ನೇ ಕೊಟ್ಟಿದ್ದಾರೆ, ರಾಜ್ಯದ ಅತ್ಯಂತ ಬರಪೀಡಿತ ಪ್ರದೇಶಗಳಲ್ಲಿ ಹರಿಯುವ ನದಿ ಈ ಭೀಮಾ ನದಿ. ಹೋಪ್ ನಿಮಗೆ ಅರ್ಥ ಆಯಿತು. ನೆಕ್ಸ್ಟ್ ಬರ್ತಕ್ಕಂಥದ್ದು ತುಂಗಭದ್ರಾ ನದಿ, ವೆರಿ ವೆರಿ ಇಂಪಾರ್ಟೆಂಟ್. ಓಕೆ, ಈ ಕೃಷ್ಣಾ ನದಿಯ ಉಪನದಿಗಳಲ್ಲಿಯೇ ಅತ್ಯಂತ ಪ್ರಮುಖವಾಗಿ ಬರೋದು ಈ ತುಂಗಭದ್ರಾ ನದಿ. ಹೆಂಗೆ ಹುಟ್ಕೋತದ ಅಂತ ಆಲ್ರೆಡಿ ಗೊತ್ತಾಯ್ತು ನಿಮಗೆ. ತುಂಗ ಪ್ಲಸ್ ಭದ್ರಾ ಈ ಎರಡು ನದಿಗಳು ಸೇರಿಕೊಂಡು ತುಂಗಭದ್ರಾ ಆಗಿರ್ತದೆ. ತುಂಗಭದ್ರಾ ಎಲ್ಲಾಗ್ತದೆ? Exact place Kudli. Okay, ಇಲ್ಲಿ ಕೊಟ್ಟಿದ್ದೀನಿ ನೋಡಿ ಆ ಪಾಯಿಂಟನ್ನು ಕೂಡ ನಾನಿಲ್ಲಿ. ತುಂಗ ಮತ್ತು ಭದ್ರಾ ನದಿಗಳು ಕೂಡ್ಲಿಯಲ್ಲಿ ಸೇರಿಕೊಂಡು ತುಂಗಭದ್ರಾ ಆಗಿದೆ. ಸರಿನಾ? ನೆನಪಿಟ್ಕೊಳ್ಳಿ, ಎಕ್ಸಾಮಲ್ಲಿ ಕೇಳ್ಬೋದು. ನೆಕ್ಸ್ಟ್ ಇದನ್ನು ಎಕ್ಸಾಮಲ್ಲಿ ಕೇಳಿದ್ದಾರೆ. ಫಸ್ಟ್ ಪಾಯಿಂಟ್ ಏನಂತ? ನೈಋತ್ಯದಿಂದ ಈಶಾನ್ಯದ ಕಡೆಗೆ ಹರಿಯುವ ನದಿ. ಓಕೆ, ಕರ್ನಾಟಕದಲ್ಲಿ ನೈಋತ್ಯದಿಂದ ಈಶಾನ್ಯದ ಕಡೆಗೆ ಹರಿಯುವ ನದಿ East, west, north, south. Okay, ಈ ನದಿ ಹೆಂಗೆ ಹರಿತದಪ್ಪ ಅಂದರೆ ಈ ರೀತಿ. ಈ ಕಡೆ ಬರೋದು ನೈಋತ್ಯ ಅಲ್ವಾ, ಈ ಕಡೆ ಬರೋದು ಆಗ್ನೇಯ. ಈ ನದಿ ಯಾವ ರೀತಿ ಫ್ಲೋ ಆಗ್ತದೆ ಅಂದರೆ ಹಿಂಗೆ ನೈಋತ್ಯದಿಂದ ಈಶಾನ್ಯದ ಕಡೆಗೆ ಹರಿಯುವ ನದಿ ತುಂಗಭದ್ರಾ. ನೆನಪಿಟ್ಕೊಳ್ಳಿ, ಕೇಳುವಂಥ ಪ್ರಶ್ನೆ ಇದಾಗಿರ್ತದೆ. ನೆಕ್ಸ್ಟ್, ಕರ್ನಾಟಕವನ್ನು ಆಲ್ಮೋಸ್ಟ್ ಎರಡು ಭಾಗಗಳಾಗಿ ವಿಂಗಡಣೆ ಮಾಡ್ತದೆ. ಅಂದರೆ ಕರ್ನಾಟಕದ ಸೆಂಟರಲ್ಲಿ ಫ್ಲೋ ಆಗ್ತಕ್ಕಂಥ ರಿವರ್ ಅಂತ ಅರ್ಥ ಮಾಡ್ಕೋಬೇಕಿದು ನೀವು. ಓಕೆ, ಕರ್ನಾಟಕವನ್ನು ಆಲ್ಮೋಸ್ಟ್ ಎರಡು ಭಾಗಗಳಾಗಿ ವಿಂಗಡಿಸುತ್ತದೆ. ನೆಕ್ಸ್ಟ್ ಪಾಯಿಂಟ್, ವಾಣಿ ವಿಲಾಸ ಸಾಗರದ ಬಗ್ಗೆ ಕೊಟ್ಟಿದ್ದಾರೆ. ಸೂಪರ್ ಇಂಪಾರ್ಟೆಂಟ್, ಎಕ್ಸಾಮಲ್ಲಿ ಕೇಳಿದಾರ. ವೇದಾವತಿ ನದಿಗೆ ಹಿರಿಯೂರಿನ ಬಳಿ ವಾಣಿ ವಿಲಾಸ ಸಾಗರವನ್ನು ನಿರ್ಮಿಸಲಾಗಿದೆ. ಒಂದನೇ ಪಾಯಿಂಟ್. ಇದು ಕರ್ನಾಟಕದ ಅತಿ ದೊಡ್ಡ ಜಲಾಶಯ, ಎರಡನೇ ಪಾಯಿಂಟ್. ಜೊತೆಗೆ ಏಷ್ಯಾ ಖಂಡದ ಮೊದಲ ಜಲಾಶಯ, ಮೂರನೇ ಪಾಯಿಂಟ್. ಇದನ್ನು ಮಾರಿ ಕಣಿವೆ ಜಲಾಶಯ ಅಂತಲೂ ಕರೆಯುತ್ತಾರೆ. ಸೊ ಟೋಟಲ್ ಆಗಿ 4 ಪಾಯಿಂಟ್ಗಳು ನಮಗಿಲ್ಲಿ ನೆನ್ಪಿಟ್ಕೋಬೇಕು ಎಕ್ಸಾಮಲ್ಲಿ ವಾಣಿ ವಿಲಾಸ ಸಾಗರದ ಬಗ್ಗೆ ಬಂದಾಗ. ಒಂದು ವೇದಾವತಿ ನದಿಗೆ, ಎರಡನೇದು ಅತಿ ದೊಡ್ಡ ಜಲಾಶಯ, ಮೂರನೇದು ಏಷ್ಯಾದಲ್ಲೇ ಮೊದಲನೇದು, ನಾಲ್ಕನೇದು ಇದಕ್ಕೆ ಮಾರಿ ಕಣಿವೆ ಜಲಾಶಯ ಅಂತ ಕೂಡ ಕರೀತಾರೆ. ಇವೆಲ್ಲವನ್ನು ಕೂಡ ಪ್ರೀವಿಯಸ್ ಇಯರ್ ಎಕ್ಸಾಮ್ಸ್ಗಳಲ್ಲಿ ಕೇಳಿರ್ತಕ್ಕಂಥದ್ದೇ. ಸೊ ನೀವು ಇಲ್ಲಿ ಕಾನ್ಸಂಟ್ರೇಟ್ ಮಾಡಿ ಓದಬೇಕು. ಜೊತೆಗೆ ಸ್ನೇಹಿತರೆ, ಇದು ಕಂಪ್ಲೀಟ್ PDF ಅನ್ನು ನಾನು ಮೊದಲೇ ಹೇಳಿರೋಂಗೆ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀನಿ. ನೀವೇನಾದರೂ ಇನ್ನೂ ಜಾಯ್ನ್ ಆಗಿಲ್ಲ ಅಂದರೆ ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಆಗಿ ಕಮೆಂಟಲ್ಲಿ ಇರುತ್ತೆ. ದಯವಿಟ್ಟು ಅದ್ರ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿಂದ ನೀವು ಈ PDF ಅನ್ನು ಪಡೆದುಕೊಳ್ಬೋದು. ಹೋಪ್ ನಿಮಗೆ ಎಕ್ಸಾಮ್ಗೆ ಅನುಕೂಲ ಆಗ್ತಾಯಿದೆ ಅಂತ ಅನ್ಕೊತೀನಿ. ಓಕೆನಾ? ನೆಕ್ಸ್ಟ್ ಹೋಗೋಣ, that is donee ನದಿ. ಈ ಡೋನಿ ನದಿಯ ಉಗಮಸ್ಥಾನ ಯಾವುದು? ಒರಿಜಿನ್ ಎಸ್, ಮಹಾರಾಷ್ಟ್ರದ ದತ್ತಪಟ್ಟಣ. ಓಕೆ, ಮಹಾರಾಷ್ಟ್ರದ ದತ್ತಪಟ್ಟಣದ ಬಳಿ ಹುಟ್ಟುತ್ತದೆ. ರಾಜ್ಯದಲ್ಲಿ ಈ ನದಿಯ ಉದ್ದ 176 ಕಿಲೋಮೀಟರ್. What it means, ನಮ್ಮ ಕರ್ನಾಟಕದಲ್ಲಿ 176 ಕಿಲೋಮೀಟರ್ ತನಕ ಹರಿತದ ಅಂತ ಹೇಳ್ತಾ ಇರೋದು. ಹಾಗೆ ಈ ಡೋನಿ ನದಿಗೆ ಒಂದು ಇಂಪಾರ್ಟೆಂಟ್, ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಜಲಪಾತ ಸೃಷ್ಟಿಯಾಗಿರೋದನ್ನು ನೋಡ್ತೀವಿ. ಯಾವ್ದು ಹೇಳಿ? ಎಸ್, ಛಾಯಾ ಭಗವತಿ ಜಲಪಾತ. Very very important. Okay, PCಯಲ್ಲಿ ಕೇಳಿದ್ದಾರೆ, ಈವನ್ PSIಯಲ್ಲೂ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಛಾಯಾ ಭಾಗವತಿ ಜಲಪಾತವು ಡೋನಿ ನದಿಗೆ ನಿರ್ಮಾಣ ಆಗಿರ್ತಕ್ಕಂಥದ್ದು. ಸೊ ಎಷ್ಟು ಮೀಟರ್ ಹೈಟಿಂದ ಧುಮುಕುತ್ತಪ್ಪ ಇದು? 112 ಮೀಟರ್ ಹೈಟಿಂದ ಧುಮುಕ್ತದ. ಇದನ್ನು ಕೂಡ ನೀವು ಅರ್ಥ ಮಾಡ್ಕೋಬೇಕು. ಓಕೆನಾ? ನೆಕ್ಸ್ಟ್ ನಾವು ಈ ಕೃಷ್ಣಾ ನದಿಯ ಜಲ ವಿವಾದ ಬಗ್ಗೆ ಸ್ವಲ್ಪ ನೋಡಬೇಕಾಗ್ತದೆ. It means what? ನಮ್ಮ ರಾಜ್ಯಕ್ಕೂ ಮತ್ತು ಬೇರೆ ರಾಜ್ಯಕ್ಕೂ ನೀರಿನ ಹಂಚಿಕೆಯ ನಡುವೆ ಸ್ವಲ್ಪ ಗಲಾಟೆ, ಅದೇ ಏನಂತ ಕರಿತೀವಿ ನಾವು? ಕೃಷ್ಣಾ ನದಿಯ ಜಲ ವಿವಾದ. ಓಕೆ, ಸೊ ಇದನ್ನು ಲೀಡ್ ಮಾಡಲಿಕ್ಕೆ ಇದರ ಮುಂದಾಳತ್ವವನ್ನು ವಹಿಸಿರ್ತಕ್ಕಂಥವ್ರ ಹೆಸರನ್ನೇ ಇದರ ಆಯೋಗದ ಹೆಸರನ್ನಾಗಿ ಮಾಡಿದಾರ. ಏನಪ್ಪ ಅಂತ ನೋಡಿದರೆ ಬಚಾವತ್ ಆಯೋಗ. ವೆರಿ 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 ಇಂಪಾರ್ಟೆಂಟ್. ಕೇಳ್ತಾರೆ, ಕೃಷ್ಣಾ ನದಿಯ ಜಲ ವಿವಾದದ ಆಯೋಗದ ಹೆಸರು ಏನಾಗಿದೆ? ಆಯೋಗದ ಹೆಸರು ಬಚಾವತ್. ಓಕೆ, ಇದೇ ರೀತಿಯಾಗಿ ಕಾವೇರಿ ನದಿ ವಿವಾದವನ್ನು ಕೂಡ ನೋಡ್ತೀವಿ ನಾವು. ಯಾವುದು? ಕಾವೇರಿ ರಿವರ್ದು. ಯಾವ ರಾಜ್ಯದ ಜೊತೆಗೆ? ಪ್ರಮುಖವಾಗಿ ತಮಿಳುನಾಡು ರಾಜ್ಯದ ಜೊತೆಗೆ. ಆ ಆಯೋಗದ ಹೆಸರು ಏನಪ್ಪ?
Let me know in the comment. Okay, Kaveri ಜಲ ವಿವಾದದ ಆಯೋಗದ ಹೆಸರು ಏನು? ಕಮೆಂಟಲ್ಲಿ ತಿಳಿಸಿ. ಓಕೆನಾ? Coming back to this topic, Bachawat ಆಯೋಗ ಅಂತ ಕರಿತೀವಿ. ಈ ಬಚಾವತ್ ಆಯೋಗ ತನ್ನ ತೀರ್ಪನ್ನು ಯಾವಾಗ ನೀಡುತ್ತಂದರೆ 1973ರಲ್ಲಿ. ಇದನ್ನು ಕೂಡ ನೆನಪಿಟ್ಕೊಳ್ಳಿ, 1973ರಲ್ಲಿ ತನ್ನ ತೀರ್ಪನ್ನು ನೀಡ್ತು. ಓಕೆ, ಸೊ ಆ ತೀರ್ಪಿನ ಪ್ರಕಾರ ಏನಪ್ಪ ಅಂತ ನೋಡಿದರೆ ಕೃಷ್ಣಾ ನದಿಯ ಬಳಕೆಗೆ ದೊರೆಯುವ ನೀರು ಎಷ್ಟು ಅಂತ ಮೆನ್ಷನ್ ಮಾಡಿದ್ದಾರೆ ಅಂದರೆ ಅವರು 2060 TMC. Okay, Krishna ನದಿಯ ಬಳಕೆಗೆ, ವೆರಿ ಇಂಪಾರ್ಟೆಂಟ್, ಈ ಪದವನ್ನು ಅರ್ಥ ಮಾಡ್ಕೋಬೇಕು ನೀವು. ಎಷ್ಟು ನೀರು ಅಲೋ ಮಾಡ್ತಾರಪ್ಪ ಅಂದರೆ, ಎಷ್ಟು ನೀರು ಸಿಗ್ತದಪ್ಪ ಅಂದರೆ 2060 TMC ನೀರು ಸಿಗ್ತಕ್ಕಂಥದ್ದು. ಅದರಲ್ಲಿ ಕರ್ನಾಟಕದ ಪಾಲೆಷ್ಟದ 700 TMC, Andhra ಪ್ರದೇಶದ ಪಾಲೆಷ್ಟದ 800 TMC, ಹಾಗೆ ಮಹಾರಾಷ್ಟ್ರದ ಪಾಲೆಷ್ಟದ 560 TMC. So ಈ ರೀತಿಯಾಗಿ ಬಚಾವತ್ ಆಯೋಗ ವಿಂಗಡಣೆ ಮಾಡಿರ್ತಕ್ಕಂಥದ್ದು. ಅಫ್ಕೋರ್ಸ್ ಇದು ಕೆಲವೊಬ್ಬರಿಗೆ ಇಷ್ಟ ಇದೆ, ಕೆಲವರು ಅಂದರೆ ರಾಜ್ಯದ ಕೆಲ ಜನರಿಗೆ ಇಷ್ಟ ಇಲ್ಲ. ಸೊ ಮತ್ತೆ ಇದ್ರ ಬಗ್ಗೆ ಹಂಗೆ ಡಿಸ್ಕಷನ್ ನಡೀತಾ ಇರ್ತದೆ. ಬಟ್ ಸದ್ಯಕ್ಕೆ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಎಕ್ಸಾಮ್ ದೃಷ್ಟಿಯಿಂದ ಬಚಾವತ್ ಆಯೋಗವು ಕೃಷ್ಣಾ ನದಿಯ ಜಲ ವಿವಾದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇಷ್ಟು ನಮಗೆ ಗೊತ್ತಿದ್ರೆ that is more than sufficient. ಓಕೆನಾ? ನೆಕ್ಸ್ಟ್, ನಮ್ಮ ಕರ್ನಾಟಕದ ಎಷ್ಟು ಜಿಲ್ಲೆಗಳಲ್ಲಿ ಈ ನದಿ ಹಾದು ಹೋಗ್ತದೆ ಕೇಳ್ಬೋದು, ನೆನಪಿಟ್ಕೊಳ್ಳಿ. ರಾಜ್ಯದ 18 ಜಿಲ್ಲೆಗಳಲ್ಲಿ ಹಾದು ಹೋಗ್ತಕ್ಕಂಥದ್ದು. ಓಕೆ, ಈ ನದಿಯ ಜಲಾನಯನ ಪ್ರದೇಶ ಎಷ್ಟಾಯ್ತಪ್ಪ? 18 ಜಿಲ್ಲೆಗಳು. ಓಕೆ, ಸೊ ಯಾವ್ಯಾವುದು ಇನ್ ಜನರಲ್ ಆಗಿ ನೋಡಿದರೆ ಬಳ್ಳಾರಿ, ವಿಜಯನಗರ, ವಿಜಯಪುರ, ಚಿತ್ರದುರ್ಗ, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಾಗಲಕೋಟೆ, ಗದಗ. ಓಕೆ, ಈ ಎಲ್ಲ ಜಿಲ್ಲೆಗಳ ಮುಖಾಂತರವು ಹಾದು ಹೋಗೋದನ್ನು ನಾವು ನೋಡ್ತೀವಿ ಕೃಷ್ಣಾ ನದಿ. ಸೊ ಟೋಟಲ್ 18 ಜಿಲ್ಲೆಗಳ ಮೂಲಕ ಹಾದು ಹೋಗ್ತದ. ಸೊ ಇದಿಷ್ಟು ಮಾಹಿತಿ ಸ್ನೇಹಿತರೆ ನಮ್ಮ ಕೃಷ್ಣಾ ನದಿ ಬಗ್ಗೆ. ಮುಂದಿನ ವಿಡಿಯೋದಲ್ಲಿ ನಾನು ಕರ್ನಾಟಕದ ಪ್ರಮುಖ ಜಲಪಾತಗಳ ಬಗ್ಗೆ ಮಾಡ್ತಾ ಇರೋದು. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ನಾನು ನೋಟ್ಸನ್ನು ರೆಡಿ ಮಾಡ್ತಾ ಇದ್ದೀನಿ. ಕರ್ನಾಟಕದ ಪ್ರಮುಖ ಜಲಪಾತಗಳ ಬಗ್ಗೆ ನಾವು ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಓಕೆನಾ? ಸೊ ಸ್ನೇಹಿತರೆ, ಥಿಯರಿ ಪಾರ್ಟ್ ಕಂಪ್ಲೀಟ್ ಆಯಿತು ಕೃಷ್ಣಾ ನದಿಗೆ ಸಂಬಂಧಪಟ್ಟಿರೋ ಹಾಗೆ. ಇವಾಗ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಂಪಾರ್ಟೆಂಟ್ MCQsಗಳನ್ನು ನೋಡೋಣ. ಪ್ರೀವಿಯಸ್ ಇಯರ್ ಎಕ್ಸಾಮ್ಸ್ಗಳಲ್ಲಿ ಕೇಳಿರ್ತಕ್ಕಂಥವು ಹಾಗೆ ಮುಂದೆ ಕೇಳೋ ಚಾನ್ಸಸ್ ಇರತಕ್ಕಂಥ ಪ್ರಶ್ನೆಗಳು ಇವಾಗಿರ್ತಾವೆ. ಮೊದಲನೇ ಪ್ರಶ್ನೆ ಯಾವುದು? ಈ ಕೆಳಗಿನವುಗಳಲ್ಲಿ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳಲ್ಲಿ ಹರಿಯುವ ನದಿ ಯಾವುದು? ಆಪ್ಷನ್ಸ್ ಬಂದ್ಬಿಟ್ಟು ಯಮುನಾ, ಸಿಂಧು, ಕೃಷ್ಣ, ಮೇಲಿನ ಎಲ್ಲವೂ. ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಕೃಷ್ಣ. ಓಕೆ, ಸೊ ಈ ಮೂರು ರಾಜ್ಯಗಳ ಮುಖಾಂತರವಾಗಿ ನಮ್ಮ ಕೃಷ್ಣಾ ನದಿ ಹರಿತದ ಅಂತ ನಿಮಗೆ ಆಲ್ರೆಡಿ ಗೊತ್ತಾಯಿತು. ಮುಂದಿನ ಪ್ರಶ್ನೆ, ಕೃಷ್ಣಾ ನದಿಯು ಈ ಕೆಳಗಿನ ಯಾವ ಪ್ರದೇಶದಲ್ಲಿ ಉಗಮಗೊಳ್ಳುತ್ತದೆ? ಆಪ್ಷನ್ ಬಂದ್ಬಿಟ್ಟು ಪಶ್ಚಿಮ ಘಟ್ಟಗಳು, ಪೂರ್ವ ಘಟ್ಟಗಳು, ಅರಾವಳಿ ಬೆಟ್ಟಗಳು ಹಾಗೆ ಹಿಮಾಲಯ. ಈ ಪ್ರಶ್ನೆಯನ್ನು ನೋಡಿದ ತಕ್ಷಣ ನಿಮಗೆ ಈಸಿಲಿ ಗೊತ್ತಾಯಿತು, ಗೊತ್ತಿರೋ ದಕ್ಷಿಣ ಭಾರತದಲ್ಲಿ ಈ ಒಂದು ಕೃಷ್ಣಾ ನದಿ ಉಗಮಗೊಳ್ತಕ್ಕಂಥದ್ದು. ಸೊ ಅರಾವಳಿ ಬೆಟ್ಟಗಳು ಹಾಗೆ ಹಿಮಾಲಯ ಆಗಿ ಬರೋದಿಲ್ಲ. ಸೊ ಉಳಿದಿರ್ತಕ್ಕಂಥದ್ದು ಯಾವುದು? ಆಪ್ಷನ್ ಎ ಮತ್ತು ಬಿ, ಪಶ್ಚಿಮ ಹಾಗೆ ಪೂರ್ವ ಘಟ್ಟಗಳು. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಎ, ಪಶ್ಚಿಮ ಘಟ್ಟಗಳು. ಕೃಷ್ಣಾ ನದಿ ಉಗಮಗೊಳ್ತಕ್ಕಂಥದ್ದು ವೆಸ್ಟರ್ನ್ ಘಾಟ್ಸಲ್ಲಿ, ಪಶ್ಚಿಮ ಘಟ್ಟಗಳು. ಹೋಪ್ ನಿಮಗೆ ಕ್ಲಿಯರ್ ಆಯಿತು.
ಮುಂದಿನ ಪ್ರಶ್ನೆ, ಕೃಷ್ಣಾ ನದಿಗೆ ಅಡ್ಡಲಾಗಿ ಈ ಕೆಳಗಿನ ಯಾವ ಅಣೆಕಟ್ಟನ್ನು ಕಟ್ಟಲಾಗಿದೆ? ಆಪ್ಷನ್ ಬಂದ್ಬಿಟ್ಟು ನಾಗಾರ್ಜುನ ಸಾಗರ, ಆಲಮಟ್ಟಿ ಅಣೆಕಟ್ಟು, ತೆಹರಿ ಅಣೆಕಟ್ಟು ಹಾಗೆ ಸರ್ದಾರ್ ಸರೋವರ. ಸರಿಯಾಗಿರ್ತಕ್ಕಂಥ ಉತ್ತರ ಈ ಪ್ರಶ್ನೆಗೆ ಎ ಮತ್ತು ಬಿ ಎರಡೂ ಆಗಿರ್ತದೆ. ನಾಗಾರ್ಜುನ ಸಾಗರ ಹಾಗೆ ಆಲಮಟ್ಟಿ ಅಣೆಕಟ್ಟು. ಆಲಮಟ್ಟಿ ಅಣೆಕಟ್ಟಿಗೆ ನಾವು ಇನ್ನೊಂದೇನು ಕರಿತೀವಿ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು ಅಂತ ಕೂಡ ಕರಿತೀವಿ. So right answer is A and B. Nagarjuna Sagara ಮತ್ತು ಆಲಮಟ್ಟಿ ಅಣೆಕಟ್ಟನ್ನು ನಾವು ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, ದೋಆಬ್ ಪ್ರದೇಶಗಳಿಗೆ ಈ ಕೆಳಗಿನ ಯಾವ ಜಿಲ್ಲೆಯು ಉತ್ತಮ ಉದಾಹರಣೆಯಾಗಿದೆ? ದೋಆಬ್ ಅಂದರೆ ಏನು? ಎರಡು ಕಡೆ ನದಿ ಇರಬೇಕು, ಮಧ್ಯದಲ್ಲಿ ಭೂಮಿ ಇರ್ತಕ್ಕಂಥದ್ದು. ಯಾವ ಒಂದು ಜಿಲ್ಲೆಯನ್ನು ನೋಡ್ತೀವಿ ಈ ರೀತಿಯಾಗಿ ನಾವು? ಬೀದರ್, ಗುಲ್ಬರ್ಗ, ರಾಯಚೂರು, ಬೆಂಗಳೂರು. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ರಾಯಚೂರು. ಯಾಕಂದರೆ ನಾನು ಕ್ಲಾಸಲ್ಲಿ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಕೃಷ್ಣ ಮತ್ತು ತುಂಗಭದ್ರಾ ನದಿಯ ಮಧ್ಯದಲ್ಲಿ ನಾವೇನು ನೋಡ್ತೀವಿ? ರಾಯಚೂರು ಇರೋದನ್ನು ನೋಡ್ತೀವಿ. ಓಕೆ, ಸೊ ಅದಕ್ಕೋಸ್ಕರ ದೋಆಬ್ ಪ್ರದೇಶಗಳಿಗೆ Raichur is a best example. Next ಪ್ರಶ್ನೆ, ಕೊಯ್ನಾ ನದಿಯು ಈ ಕೆಳಗಿನ ಯಾವ ನದಿಯ ಉಪನದಿಯಾಗಿದೆ? ಆಪ್ಷನ್ಸ್ ಬಂದ್ಬಿಟ್ಟು ಕಾವೇರಿ, ಕೃಷ್ಣ, ಗಂಗಾ, ಯಮುನಾ. ಓಕೆ, ಕೃಷ್ಣಾ ನದಿಯ ಉಪನದಿಗಳು ಘಟಪ್ರಭಾ, ಮಲಪ್ರಭಾ, ಕೊಯ್ನಾ. ಓಕೆ, ಇವೆಲ್ಲ ಅಧ್ಯಯನ ಮಾಡಿದ್ದೀವಲ್ಲ ನಾವು, ತುಂಗಭದ್ರಾ. ಸೊ ಕೊಯ್ನಾ ಎಂಬುದು ಕೃಷ್ಣಾ ನದಿಯ ಉಪನದಿ. ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಬಿ, ಕೃಷ್ಣಾ ರಿವರ್ದ ಟ್ರಿಬ್ಯೂಟರಿಯಾಗಿ ಕೊಯ್ನಾ ಇರ್ತಕ್ಕಂಥದ್ದು. ಓಕೆ, ಸೊ ಇದಿಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳು ಕೃಷ್ಣಾ ನದಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. And again as usual at the end of the video ಒಂದು ಪ್ರಶ್ನೆಯನ್ನು ಕೇಳ್ತಾ ಇರ್ತೀನಿ. ಸೊ ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ, ಶ್ರೀಶೈಲಂ ಅಣೆಕಟ್ಟು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಉತ್ತರನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ. ಕೃಷ್ಣಾ ನದಿ ಆದ ನಂತರ ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಕರ್ನಾಟಕದ ಪ್ರಮುಖ ಜಲಪಾತಗಳ ಬಗ್ಗೆ, ಇಂಪಾರ್ಟೆಂಟ್ ಫಾಲ್ಸ್ಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾಗಿದೆ ಜಲಪಾತಗಳಿಂದ. ಯಾಕಂದರೆ ಪ್ರೀವಿಯಸ್ ಇಯರಲ್ಲೆಲ್ಲ ಸಿಕ್ಕಾಪಟ್ಟೆ ಸಾರ್ತಿ ಕೇಳಿಬಿಟ್ಟಿದ್ದಾರೆ. ಸೊ ನೋಟ್ಸನ್ನು ರೆಡಿ ಮಾಡ್ತಾ ಇದ್ದೀನಿ, ಆದಷ್ಟು ಬೇಗ ಅದರ ಮೇಲೂ ಕೂಡ ಒಂದು ವಿಡಿಯೋ ಮಾಡ್ತೀನಿ. ಇಲ್ಲಿ ತನಕ ನಮ್ಮ ಚಾನಲ್ನ ನೋಡಿರ್ತಕ್ಕಂಥ ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Thank you so much.